बुडून चाल असं.
Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಬರ್ರಿ ಫ್ರೆಂಡ್ಸ್, ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಇವತ್ತು ಹೋಳಿ ಹಬ್ಬ ರೀ, ಬಣ್ಣ ಬಣ್ಣ ಅದ್ರಿ. ಹೋಳಿ ಸುಡೋದು ಐದು ದಿನಕ್ಕೆ ನಮ್ಮಲ್ಲಿ ಬಣ್ಣ ಆಡ್ತಾರೆ ರೀ. ಆ ಕಡೆ ಬೇರೆ ಕಡೆ ಎಲ್ಲ ಆಲ್ರೆಡಿ ಬಣ್ಣ ಆಡ್ಯಾರಿ, ನಮ್ಮ ಕಡೆ ಹಂಗಿಲ್ಲ. ಹೋಳಿ ಹೋಳಿ ಅದೇನು ಸುಡ್ತೀವಿ ನೋಡ್ರಿ, ಕಾಮನ್ ಸುಡ್ತೀವಿ ನೋಡ್ರಿ, ಅದಾದ ಐದು ದಿನಕ್ಕೆ ಬಣ್ಣ ಆಡ್ತೀವಿ ರೀ ಫ್ರೆಂಡ್ಸ್ ನಾವು. ಇವತ್ತು ಅದು ಅಂದ್ರೆ ಇದೇನೇ ರಂಗ ಪಂಚಮಿ.
ರಂಗ.
ಹಾಂ, ಇವತ್ತು ರಂಗ ಪಂಚಮಿ ಅದಾರ ನಮ್ಮ ಮಹಾರಾಷ್ಟ್ರದಾಗ. ಸೊ ಇವತ್ತು ನಾವು ಬಣ್ಣ ಆಡ್ತೀವಿ ರೀ. ಯಾವ ರೀತಿ ಆಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ಅಂತ ನೋಡಿ ಸಪೋರ್ಟ್ ಮಾಡಿರಿ. ಮೊದಲು ನಾ ಕೆಲ್ಸಕ್ಕೆ ಹೋಗ್ಬೇಕ್ರಿ, ಅದಕ್ಕೆ ಮೊದ್ಲು ಚಹಾ ಕುಡಿಬೇಕಂತ ಹೇಳ್ತೀವಿ. ಯಾಕಂದ್ರೆ ನಾನು ಕೆಲ್ಸಕ್ಕೆ ಹೋಗ್ಬರ್ತಾನೆ ಲೇಟ್ ಆಗ್ತದ. ಇವ್ರು ಹರ್ಕೊಂಡು ತಿಂತಾರೆ ನಮಗೆ ಊಟಕ್ಕೆ ಊಟ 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 ಅಂಥೇಳಿ, ಅದಕ್ಕೆ ಚಹಾ ಮಾಡ್ಕೊಂಡು ಕುಡಿಬೇಕಂತ ಅಲ್ಲತ್ತೀವಿ ರೀ. ಅವ ಅಲ್ಲೆಲ್ಲ ನಾವು ಹಬ್ಬದ ಅಂದ್ರೆ ಅದು ಕಾಮಸುಟ್ಟು ಮರುದಿನ ಬಣ್ಣ ಆಡ್ತೀವಿ ರೀ. ಈ ಕಡೆ ಇಲ್ರಿ, ಐದು ದಿನಕ್ಕೆ ಬಣ್ಣ ಆಡ್ತಾರೆ. ಸೊ ಅದಕ್ಕೆ ಎಲ್ಲರೂ ಎಲ್ಲ ಕಡೆ ಬಣ್ಣ ಆಡಿ ಬಿಟ್ಟಾರಿ. ಈಗ ನಮ್ಮ ಕಡೆ ನಾವು ಬಣ್ಣ ಆಡ್ತೀವಿ ಇವತ್ತು. ಜಾಸ್ತಿ ಏನು ಆಡಂಗಿಲ್ಲ ರೀ, ನಮ್ಮ ಯಜಮಾನ್ರು ಇಲ್ಲ. ಅಟೆ ಅಂದ್ರೆ ಹುಡುಗರು ಆಡ್ತಾರೆ ರೀ, ನಾವು ಅಟ್ಟೆ ಮಾರಿ ಮಾರಿ ಹಚ್ಕೋತೀವಿ. ದೇವ್ರ ಪೂಜೆಗೆ ಎಲ್ಲ ಆಗ್ಯದ್ರಿ. ಈಗ ಕೆಲ್ಸಕ್ಕೆ ಹೋಗ್ಬೇಕು.
ಹಾ, ತೋರ್ಸ್ ತೋರಿಸ್ತಾನ.
ಹ್ಞೂ ದೋಸ್ತ हाय कर जेवला का?
ಹಾ, ತೋರಿಸ್ತಾನ.
आमच्या मम्मी मोबाईल घेतला.
ಮಮ್ಮಿ ಮೊಬೈಲ್ घेतले म्हणा. ಹಾ, ಆಯ್ತು ಅಂದ್ರೆ
ಮಾರಿ ತೋರಿಸ್ಬೇಕಪ್ಪ.
ನಿನಗೆ ಕೇಳಿಸಿಲ್ಲದು.
ಎಲ್ಲರ ಜೀವನದಾಗ ಒಳ್ಳೇದಾಗ್ಲಿ. ಬಣ್ಣ ಆಡ್ತಾರೆ ಫ್ರೆಂಡ್ಸ್, ಇಲ್ಲಿ ಹಬ್ಬಕ್ಕೆ ಬಣ್ಣ ಆಡ್ತೀವಿ ನೋಡ್ರಿ. ಎಲ್ಲರ ಜೀವನದಾಗ ಕಲರ್ ಕಲರ್ ಬಣ್ಣ ಆಗಿ ಜೀವನ ಚೇಂಜ್ ಆಗಲಿ, ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ ಅಷ್ಟೇ, ಮತ್ತೇನಿಲ್ಲ. ಹ್ಞೂ ಬಚ್ಚ ಮೇಲೆ ನೋಡಿ ಇಜಿ ಆಯ್ನು.
ಚಲ್ತಾನ ನೋಡ ಅವನು.
ಹ್ಞೂ ಚಲ್ಲ ಹಂಗತ್ತೀನಿ. ಆಮೇಲೆ ಚಾ ಕುಡಿಯಂಬರ್ರಿ. ಹಾಯ್ ಮಾಡ್ರಿ, ಹಾಯ್ ಹಾಯ್.
ಹಾಯ್ ಫ್ರೆಂಡ್ಸ್, ನಮ್ಮ ಮಮ್ಮಿ ನವೀನ್ ಮೊಬೈಲ್ ತಂದಾರಿ.
ನಾನು ಹಾಂ ಹಾಂ ಹಾಯ್ ಹಾಯ್. ಬಣ್ಣ ಆಡ್ ಬಣ್ಣ.
ನನಗ
ಏವ ಏವ ಏವ.
ನನಗ
ಹ್ಯಾಪಿ ಹೋಳಿ ಏನ್ರಿ, ಹ್ಯಾಪಿ ಹೋಳಿ. ಸೌಕಾಸ್ ಸೌಕಾಸ್
ನನಗ
ಮನೆಗೆ
ಇಲ್ಲಿ ಬಾರ ನನಗ ಹತ್ತಿರ ನನಗ.
ಹಿಡಿ ಹಿಡಿ ಹಚ್ಚು ಹಚ್ಚು ಹಚ್ಚಿ ಒಂಜಾರ ನೀರು ನೀರು ಇದು ಮಾಡಿ ಹಚ್ತಾರ. ನೀರು ನೀರ. ಹ್ಯಾಪಿ ಹೋಳಿ ಅನ್ರಿ.
ಹ್ಯಾಪಿ
ಏ ಬಿದ್ದಿರಿ ಬಿದ್ದಿರಿ ನೀವು ಹಚ್ಚದ ಹಂಗಾರ ಅಲ್ಲಿ.
ಮಮ್ಮಿ ಇಲ್ಲ ಕರೆಂಟ್.
ಸಾವ್ಕಾಸ್ ಸಾವ್ಕಾಸ ಚಲಿ. ಏ ಬಿದ್ದಿರಿ ಕೆಳಗಡೆ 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 ಕೆಳಗ ಬಿದ್ದಿರಿ. ಹ್ಯಾಪಿ ಹೋಳಿ ಅನ್ರಿ, ಹ್ಯಾಪಿ ಹೋಳಿ. ಹ್ಯಾಪಿ ಹೋಳಿ ಅನ್ರಿ.
ಇದು ನೋಡಿ, ಇದು ನೋಡಿ. ಯಾರಿಗೆ ಹಚ್ಚ ಬಾರ ಬಾರ ಸರಿ ತೋಡಲ್ಲ ಹತ್ತತ್ ಭಕ್ತ. ಹಚ್ಚು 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 ಹಚ್ಚು. ಏ ಹಚ್ಚಲಿ ಹಚ್ಚಲಿ. ಸಾಕು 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 ಸಾಕು. ರಡ್ಡು ನುಕೋ ರಡೆ ಚೆನ್ನಾಗಿ ಹೋಗು. ಹಚ್ಚಲಿ ಹಚ್ಚಲಿ ಸಾಕು. ಹಾ ನೀವು ಬಂದಿರ ಒಳಗೆ, ನಾವು ಬಂದಿರ ಒಳಗೆ ಹೋಗತ್ತೇವೆ ನೀ. ಹಾಯ್ ಏನ್ರಿ ವೈನಿ ಬಂದ್ರು, ವೈನಿ ಬಂದ್ರು. ಬರಲ್ರಿ ವೈನಿ. ಇದು ಹಾಯ್. ನೀವು ಒಳಗೆ ಬಂದ್ರೆ ನಾ ಏನ್ ಮಾಡ್ರಿ ವೈನಿ? ಬಣ್ಣ ಹಚ್ತೀನಿ ನೋಡ್ರಿ, ನಾ ಸುಮ್ಮ ಒಳಗೆ ಹೋಗ್ರಿ. ಹಚ್ಚಂದ್ರೇನ್ರಿ? ಹಾ ಮೋಚಿರ ಬಣ್ಣ ಬರ್ರಿ, ಬಣ್ಣ ಅಣ್ಣ ಬರ್ರಿ. ಇಟ್ಟೆ ಹಿಂಗೆ. ಯಾರು ಹಚ್ಚಿರ ಅಣ್ಣ ರೀ? ಹೇಳ್ಬೇಕಿಲ್ಲ, ನಾನು ಬಂದು ಹಚ್ತಿದ್ದೆ. ಏ ಕಲಾಸ್ ಮಾಡ್ಬೇಡ್ರ, ನಮ್ಗೊಂದರ ಇಡ್ರಿ.
ಹಚ್ಕೊಂಡು ಹಚ್ಕೊಂಡು
ಯವ್ವ ಯವ್ವ ಯವ್ವ, ಏ ಕಣ್ಣಾಗದ ಓದ್ತದ. ಓ ಹಂಗ ಹಚ್ಚಬೇಡ್ರಿ ಸಾವ್ಕಾಸ್. ಏ ಮಸಬ ಮರ ಬರೀ ನೀರ್ ಆಡ್ತಲ್ಲ. ಹಚ್ಚ ಪಿಲಿ ಹಚ್ಚು. ಅಪ್ಪಿ ಅಪ್ಪಿ ಕಣ್ಣಾಗ ಹಚ್ಚಬೇಡ ಕಣ್ಣಾಗ.
ಕಣ್ಣು ಬಂದ್ ಮಾಡ.
ಏ ಮತ್ ಕಡೆ ಬಂದ್ ಮಾಡ. ಅವ್ರಿಗೆ ಹಚ್ಚಲ್ಲ ಅನ್ಪಿಲಿ ನೀ. ಹಚ್ಚ ಹಚ್ಚ ಹಚ್ಕೋರಿ ಹಚ್ಕೋರಿ. ನಾವ್ ಹೋಲಿ ಒಳಗ ಅಡಿಗೆ ಮಾ ನಾವು ಆಡ್ತೀರಿ ನಾ ಬಣ್ಣ. ಇನ್ನ ಇನ್ನ ಟೈಮ್ ಬಂದಿಲ್ಲ. ನೀರ್ ಪೈಪ್ ನೀರ್ ಹಚ್ಚ ಹಚ್ಚ ವೈನಿ ಹಚ್ರಿ ಹಚ್ರಿ ವೈನಿ. ಬ್ಯಾರೆ ಬಟ್ಟೆ ಹಾಕ್ಬೇಕಿಲ್ರಿ? ಬ್ಯಾರೆ ಬಟ್ಟೆ ಹಾಕ್. ಇವ್ರುಗಳು ಆಡ. ಏ ಪಿಲಿ
ಮಮ್ಮಿ
ಏ ಏ ನಾ ಆಮೇಲೆ ಆಡ್ತೀನಿ ಸರಿ. ಹಚ್ಬೇಡ್ರಿ ನನಗ. ಆ ವೈನಿ ನೋಡಿ ಬೈದ್ರಂದ್ರೆ ಯಾ ಮಾಡದ್ರಿ ಅಣ್ಣ? ಏ ಬಕ್ಕಳು ಹಚ್ಬೇಡ್ರಿ ವೈನಿ. ಹಬ್ಬದ ಹಾಲು ಬಿಡ್ಲಲ್ರಿ ಅವ್ರು ಕೂಡ. ಏ ಸಾಕ್ ಬಿಡ್ರಿ, ಸಾಕ್. ನೀರದ ಹಾಕ್ಬಿಡ್ರಿ ಸಾಕು. ಒಬ್ರಿಗೆ ಹಚ್ತಲ್ ನೀ. ಯವ್ವ ಪಿಲಿ ಪಿಲಿ ಬ್ಯಾನತ್ತ.
ಫ್ರೆಂಡ್ಸ್, ಬಣ್ಣ ಆಡ್ಬೇಕಂತಂದೇವ್ರಿ ನಾವು ಬಿ. ಆ, ಈಗ ನೀರ್ ಬಂದವ್ರಿ, ನೀರ್ ಬರ್ತನಕ ಕೆಲಸ ಒಂದ್ ಆಗ್ಬೇಕು ಅಂತರ್ದಾಗ ಇವತ್ತು ನೀರ್ ಬಂದಾವ. ಅದಕ್ಕೆ ಮೊದಲು ಅಡಿಗೆ ಮಾಡಿದ್ರೆ ಹುಡುಗರು ಅಡಿಗೆ ಮಾಡ ಇದು ಆಮೇಲೆ ಉಳ್ಳು ಕೇಳ್ತಾರ ಬಕ್ಕು. ಇದನ್ನೇ ಮಾಡಲ್ಲ, ತ- ತಡ್ಕೊಳಲ್ಲ ನಮ್ಮ ಪಾರ್ಗಳು ಉಳ್ಳೋಕ. ಅದಕ್ಕೆ ಮೊದಲು ಅಡಿಗೆ ಮಾಡಿಟ್ಟು ಹೋಳಿ- ಅದು ಆ, ಬಣ್ಣ ಆಡಮತ್ತದೇನ್ರಿ. ಆಯ್ತೈತಿ, ಇವಾಗ ಚಪಾತಿ ಮಾಡತ್ತವ. ಆ ಕಡೆ ಪಲ್ಯ ಕಿಟ್ಟಿನ ಬಟ್ಟೆ ಬಣ್ಣ ಮಾಡ್ಬೇಕು. ಇಸು ಇಸ್ ಬಟ್ಟೆ ಬಣ್ಣ ಮಾಡ್ತೀನಿ ರೀ. ಇವು ಮಾಡಿದ ಮ್ಯಾಗ ಬಣ್ಣ ಆಡ್ತೀವಿ ನಾವು. ಅವಾಗ ತೋರಿಸ್ತೀನಿ ಅಂತ ಬಣ್ಣ ಆಡೋದು. ಏ ಐಶ್ವರ್ಯ, ಎಲ್ಲ ಬಾರಿ. ಹಾ, ಚಪಾತಿ ಹೌದು ನೆನಪೇನು. ಆ ಪಲ್ಯ ನಾನು ಮುಚ್ಚ ಬಾ. ಫ್ರೆಂಡ್ಸ್, ಕೆಲಸ ಆಗ್ಯದ್ರಿ ಇಡ್ತನಕ. ಈಗ ಬಣ್ಣ ಆಡ್ತೀವ್ರಿ. ನಾ ಬಿಳಿ ಕಲರ್ ಡ್ರೆಸ್ ಹಾಕೊಂಡು ನನ್ನ ತಂಗಿ ಬರ್ತಾಳೆ ಈಗ. ಏ, ಹಾಯ್ ಮಾಡ್ರಿ. ಬರ್ರಿ, ಬಣ್ಣ ಆಡಂ ಬಾ.
ಪಿಲಿ ಪಿಲಿ ಪಿಲಿ.
ಏ ಬಣ್ಣ, ಏ ಬಣ್ಣ. ಅಂಟಿ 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 ಹಚ್ಚಿಲ್ಲ, ಅಂಟಿ ಹಚ್ಚಿಲ್ಲ.
ಹ್ಮ್, ಆಂಟಿಗೆ ಹಚ್ ಹಚ್ ಹಚ್. ಹ್ಯಾಪಿ ಹೋಳಿ.
ನನಗ ನಂಗ ನಂಗ ನಂಗ.
ಹ್ಯಾಪಿ ಹೋಲಿ ಪಿಲು. ಹ್ಯಾಪಿ ಹೋಲಿ ವಿಚ್ಚಿ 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 ವಚ್ಚಿ ಹ್ಯಾಪಿ ಹೋಲಿ.
ಏ, ಕಲರ್ ಚಲ್ತದ, ಕಲರ್ ಚಲ್ತದೆ, ಕಲರ್ ಚಲ್ತದೆ.
ಎಲ್ಲರಿಗೂ ಹಚ್ಚು, ಎಲ್ಲರಿಗೂ ಹಚ್ಚಂತೆ. ನನಗ
ಹ್ಯಾಪಿ ಹೋಲಿ ವಿರಾಜ್.
ಸರಿ. ನನಗ
ಯಾರು ಹೊಡೆದ್ರಿ? ಹೊಡಿಬೇಡ.
ಹ್ಯಾಪಿ ಹೋಲಿ ಅಕ್ಕ.
ಹ್ಯಾಪಿ ಹೋಳಿ. ಫೋಟೋ ತೆಗಿತೀನಿ.
ಹ್ಯಾಪಿ ಹೋಲಿ, ಹ್ಯಾಪಿ ಹೋಲಿ.
ದಮ್ ದಮ್ ಕೆಲಸ ಹೊಡಿತಾವ ಹಿಂಗೆ ತಂದು.
ಸಾಕು. ಬಾಯ್.
ಹಾ, ಹ್ಯಾಪಿ ಹೋಳಿ ವಿಜ್ಜು. ಅಯ್ಯ ಅಯ್ಯ ಅಯ್ಯ,
ಏ ಹಳು.
ನೀರು ಯಾರು ತೆಳಗೆ ತೆಳಗೆ.
ಹ್ಯಾಪಿ ಹೋಲಿ ಶಶಾಕ. ಹ್ಯಾಪಿ ಹೋಲಿ. लाव, तू लाव, तू लाव, तू लाव, इथं लाव. हॅपी होली मम्मी, मम हॅपी होली.
ಮಮ್ಮಿಲ್ಲ
हो, फोटो काढू ना.
ಎರಡ್ಲೆ ಬಾ, ವೈನಿಗೆ ಹಚ್ಚೋಣ.
ನಡಿ. ಆಯ್ತವ್ರು ಹೋದ್ರ ಆ ಕಡೆ.
ಬಣ್ಣ ಹಿಂಗೆ ಆಡ್ತಾರನ್ರಿ. ಇಲ್ರಿ, ಇಬ್ಬರು ಇಲ್ಲ. ಅರ್ಧ ಕಲರ್ ನೀವು ಒಂದ್ ಕೆಳಗೆ ಹೋಯ್ತೀವಿ. ನೋಡ್ರಿ, ಬಣ್ಣ ಹೆಂಗ್ ಆಡ್ತಾರೆ ಇಲ್ಲಿ. ನೀ ಮಾಡ್ತೀವಿ ವಿಡಿಯೋ. ಏ, ಕೆಳ ಬನ್ನಿ, ಆಕಿಗೆ ಮೊಬೈಲ್ ಕೊಡು. ಇಲ್ಲಿ
ಆಕೆ ನೋಡ್, ಕೈ ತುಂಬಾ ಮಾಡ್ಕೊಂಡಾಳ. ಏ ಮಸಿ ತಂದ್ ಕೊಡ್ಲಾಗತ್ತ.
ಬರ್ತೀನಿ, ಬಾರೆ ತಗೋ. ಬಾರೆ, ತಗ ಬಾ.
ಆಕಿ ಯಾರು ಹಿಡಿಬೇಕು ಮೊಬೈಲ?
ಮೊಬೈಲ್ ಕೊಡು, ಕೈಯಾಗ ಕೊಡು. ಏ, ಬಾರೆ
ನಿಲ್.
ಬಾರೆ. ಏ ಅಯ್ಯೋ, ವೈನಿ, ಇಕ್ಕಿ ಹಚ್ಚ, ಇಕ್ಕಿ ಹಚ್ಚ ಬರ್ರಿ. ಮೈ ಯಾಕೆ ಮೈ ತೋರಿಸ್ಲಕ್ಕ? ವೈನಿ.
ಕೊಡ್ತೀನಿ ಹಂಗೆ ಚವಟ್.
ಬಕ್ಕಳೆ ಮಾಡಕತ್ತ ನೀವು.
ಅರ್ಧ ತರ.
ಏ ಯಾಕೋ?
ಸಿಟ್ಟು
ಇಲ್ಲ, ಅಲ್ಲೇ ಬಿದ್ದರೆ ಅದೇ ಅದೇ. ನೀರು
ದತ್ತಕ್ಕ ಮಮ್ಮಿ ಕಡೆ.
ಹಾ ವೈನಿ, ನೀರ್.
ತಡಿನ.
ಹಾ ವೈನಿ.
ಮಮ್ಮಿ ಕಡೆ ಚಲ್ ಚಲ್.
ಬರ್ರಿ, ನೀರೇ ತಗೋತೀರಿ ಬರ್ರಿ.
ಆ ಮಮ್ಮಿ.
ಈಗ ಫೋಟೋ ನಾನು ಕೂತಾರ ಖಾಲಿ. ಯಾರು ಬಂದ್ರು? ಯಾರು ಬಂದ್ರು?
ಅವ್ವ, ಮಮ್ಮಿ ಕರಲ್ ನಿಮ್ಮ ಮುಖದ ಕರಲ್ ಹಾಗಲ್ಲ.
ಹೋಗಲೀಗ ಮತ್ತೆ ಪಿಲಿ.
ನಿಮ್ದು ಹಾಗಲ್ರಿ, ನಿಮ್ದು ಲಾಲ್ ಬಡಕ್ ಆಗ್ಯದ್ರಿ.
ಹ್ಯಾಪಿ ಹೋಳಿ, ಹ್ಯಾಪಿ ಹೋಳಿ, ಹ್ಯಾಪಿ ಹೋಳಿ, ಹ್ಯಾಪಿ ಜೈ ಶ್ರೀರಾಮ್.
ಎತ್ಕೋತೀನಿ ಬಾ, ಎತ್ಕೋತೀನಿ ಬಾ.
ನಿಂದ್ರಿ.
ಹಾಕ್ರಿ ಹಾಕ್ರಿ ಹಾಕ್ರಿ. ನೀರ್ ಹಾಕಿ ಹಚ್ಬೇಕು ಹಂಗೆ ಹಸ.
ಹಂಗೆ ಹಚ್ಚಕತ್ತಾರಿ.
ನೀರ್ ಬರ್ಕಬೇಕು.
ಏ ನೀರ್ ಬಿಲ್ಲಿ ಕಲರ್ ತಾರೆ.
ಏ ಕಲರ್ ಕೊಡು, ಕಲರ್ ಕೊಡು, ಕಲರ್ ಕೊಡ್ರಿ ಕೊಡ್ರಿ ಕೊಡ್ರಿ.
ಮಮ್ಮಿ ಮಾರಿ ಕೆಂಪು ಮಾಡ್ಬಿಡ್ತ.
ಹಾಕ್ರಿ ನೀರ್ ಹಾಕ್ರಿ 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 ಹಾಕ್ರಿ.
ಏ ನೀರ್ ಹಾಕ್ಬಿಡ, ನೀರ್ ಹಾಕ್ಬಿಡ. ಕಲರ್ ಖಾಲಿ ಮಾಡಿದ್ರು.
ಕಲರ್ ಬಕ್ಕಟ್ಟಿರ್ಬೇಕು.
ಏ ಆಯ್ತು ಬಾರಿ.
ವಿಡಿಯೋ ಬಿಡ್ತಾ ತೋರಿ ನಿಮಗೆ. ಹ್ಞೂ.
ಅವ್ರ ಕೇಳ್ತವ ನೀನು ಬೋರ್ನೆ ತುಂಬ್ಕೊಂಡಿಲ್ಲ ಒಂದ್ ಸಾಕಿ ನಡ್ರಿ ಬನ್ನಿ ಮೈ ತಕೊಂಡ್. ಏ ಯಾರು ಸಾಕು ಸಾಕು ಬಣ್ಣ ಆಡೋದು. ಏ ಏ ಐಶು ನಿನಗೆ ಹಾಕ್ಲಿಕ್ಕೆ ಸರ್ದಿ ಆಗ್ತದಮ್ಮ. ಯಾಕೆ ಐಶು ಅವನಿಗೆ ಹಾಕು. ಆಯ್ತು ಅದು ಅದು ಸಾಕು ಸಾಕು.
ಒಳಗೆ ಹೊಂಟಾವ ಒಳಗೆ ಕೆಸರಾಗು ಹೋತಾವ ಕಾಲ್ ಎದಕ್ ಬರ್ತಾವ.
ನೋಡ್ ನೋಡ.
ಆಂಟಿ
ಹ್ಮ್
ನೀರಾ
ನಂದು ಹಿಡಿದ್ರಿ ಅದ್ರೊಳಗ, ನಂದು ಹಿಡಿಬಾರ್ದು.
ಹಿಡದಿದ್.
ಬೈನಿ ಏನಾಗಲ್ತಾರ ಒಂದಿನ ಬಂದ್ರ
ಹ್ಮ್
ಅದಕ್ಕೆ
ನಮ್ಮ ಅಣ್ಣ ಅಂತ ಕೇಳ್ತೀವಿ.
ಹ್ಮ್ ಹ್ಮ್
ಅಣ್ಣ
ಏನಿಲ್ಲ ಇದು ಅದ ಇವತ್ತು ಒಂದಿನ ಏನ್ ಗಂಡಸ್ರ ಹೆಂಗಸ್ರು ಹೆಂಗಸ್ರು ಆಡೋದು ಹಂಗೆ ಮಜಾ ಯಾವಾಗ ಮಾಡೋದು.
ಯವ್ವ ಪಿಲ್ಲಿ ನೋಡ್ರಿ.
ಏ ಪಿಲಿಯ, ಈ ಕಡೆ ನೋಡು, ಈ ಕಡೆ ನೋಡು.
ಅದಕ್ಕೆ ವಿಡಿಯೋ ಮಾಡಲತ್ತಿನ. ನೋಡವ, ಹಿಂದವರು ಮುಂದವರು ಹಾಕ್ಬೇಕು, ನಿಂದಿರ್ಬೇಕು. ಯಾರು ಬರ್ಬೇಡ,
ಮಮ್ಮಿ ಹಾಕಮ್ಮ, ಆಂಟಿ ಹಾಕಮ್ಮ, ಆಂಟಿ
ಬರ್ತಾರೆ ಅವರು.
ಆಂಟಿ ವಿಡಿಯೋ ಮಾಡು. ಏ ಆಂಟಿ ವಿಡಿಯೋ ಮಾಡ್ಬೇಕು. ಸರಿ ವಿಡಿಯೋ ಮಾಡ್ಬೇಕು.
ಸರಿ.
ಸರಿ ಬನ್ನಿ ಈ ಕಡೆ ಬರ್ರಿ ಮುಂದಕ್ಕೆ. ನಾ ಕೊಯ್ದಿ ಹಾಕೊಂಡ್ ಅಕ್ಕಾಗ. ಫ್ರೆಂಡ್ಸ ಇಡ್ತನ ಬಣ್ಣ ಆಡಿದವ್ರು ಈಗ ಬಟ್ಟೆ ನಾ ಬಾಂಡೆ ತಿಕ್ಕಿನಿ, ನನ್ನ ಕೈ ಬ್ಯಾನೆಗ ಅದಕ್ಕೆ ಬಟ್ಟೆ ಒಗ್ಲಿಕ್ಕೆ ಹತ್ತೀನಿ ಲಾಸ್ಟ್ ಇದಿಲ್ರಿ. ಇಷ್ಟು ಬಟ್ಟೆ ಒಗ್ದು ಮತ್ತೆ ಇದೊಂದು ಇದೊಂದು ಬ್ಯಾರಲ್ ತೊಳಿತೀನಿ, ನೀರು ಬಂದವ್ರಿ ಅದೊಂದು ಬ್ಯಾರಲ್ ತೊಳೆದು ಏನಾದ್ರು ಇನ್ನ ಮೈ ತೊಳೆದಿಲ್ರಿ ನಾ. ಅದೊಂದು ಬ್ಯಾರಲ್ ತೊಳೆದು ಇವ್ರಿಗೆ ಮೈ ತೊಳೆದು ಇವು ಬಟ್ಟೆ ಒಗೆದು ನಾವು ಎಲ್ಲ ಕುಡಿಯೋ ನೀರಾಗಿರೋದು ಎಲ್ಲ ತೊಳಿಬೇಕ್ರಿ. ಎಲ್ಲ ತೊಳ್ಕೊಂಬ್ಯಾಗ ಎಲ್ಲ ಸ್ವಚ್ಛ ಮಾಡಿ ಅವಾಗ ಮೈ ತೊಕೊತೀರಿ ಫ್ರೆಂಡ್ಸ್. ಬಣ್ಣ ಆಡೋದಂತ ಮುಗ್ದದ. ಈ ಮನ್ಯಾಗ ಕೆಲಸ ಅದ ನೋಡ್ರಿ. ಪಾಪ ಒಗಿಲಿಕ್ಕೆ ಹಚ್ಚಿನ್ರಿ ಆಕಿಗೆ. ಹಂಗಡ್ದ ಬಣ್ಣದ ಕಮೆಂಟ್ ಹಾಕ್ರಿ.
ಬರ್ರಿ ಬರ್ರಿ ಬರ್ರಿ, ನಮ್ಮ ಮನೆಗೆ ಎಲ್ಲ ಬರ. ದೋಬಿ ದಕ್ ಬಂದಾಳ, ದೋಬಿ ದಕ್ ಬಂದಾಳ. ಹೋಗಿ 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 ಹೋಗಿ.
ತಿಕ್ಕಿ ತಿಕ್ಕಿ ಹೋಗಿತೀನಿ ಅವು.
ನೋಡ್ತೀವಿ ಹಂಗೆ.
ನಮ್ಮ ಮಮ್ಮಿ ಬಾಂಡೆ ತಲ್ಲಿಗತ್ತಲ್ಲ ನೋಡ್ರಿ ಬಾಂಡೆಯ.
ಐಶಂಟಿ ಏನ್ ಮಾಡ್ತಾಳೆ?
ಆಯ್ಷಾ ಆಂಟಿನ ಬಾಂಡೆ ತಲ್ಲಿಗತ್ತಲ್ಲ ಬಾಂಡೆಯ.
ನೀರು ನೀರ್ ಪೈಪ್ ಕೊಡೋರ. ನೀರ್ ನೀರ್ ಬಂದಾವ. ನಾ ಒಬ್ಬಕ್ನೇ ಹತ್ತಿರ ಪಾಪ ಕೈ ಮಾಡ್ಲತ್ತಾಳ ಆಕಿ.
ಇವ್ವ.
ಏ ಕೋಣ.
ಪಂಚದ ಏನಿಲ್ಲಲ್ಲ.
ಒಂದೂವರೆ ಇಲ್ಲ, ಒಂದೂವರೆ ಐತ್ ನೋಡ್ರಿ ಟೈಮ್. ಇನ್ನ ಕೆಲಸ ಆಗಲ್ರಿ ನಮ್ದು. ಇನ್ನ ಪರಗಳು ಮೈ ತೊಳೆದಿಲ್ಲ.
ತಡಬಡ ಅಂತೀರ್.
ಇವು ಅಂದ್ರೆ ಆಯ್ತು.
ತಬಡ ಇತ್ತ.
ಏ ಶ್ರೇವ್, ಬಂದ್ ಮಾಡು. ಮೊಬೈಲ್ ಒಳಗೆ. ಫ್ರೆಂಡ್ಸ, ಕೆಲಸ ಎಲ್ಲ ಆಗ್ಯದ್ರಿ. ನೀರಿನ ಪೈಪ್ ಕೊಟ್ಟಿಲ್ಲ ಅವರು. ಅವ್ರು ಏನ್ ಮಾಡ್ತಾರ ತೋರಿಸ್ತೀನಿ ನಿಮ್ಗೆ. ನೋಡ್ರಿ ಈಗ ಮನ್ಷ್ಯ ಆಯ್ತು. ಯಾವ ಕರ್ದನ್ರಿ ಇವಕ್ಕ?
ದನ.
ಮೈ ಮೈ ಇಲ್ಲ, ಕೈ ಇಲ್ಲ, ಕಲ್ಲಂಗಡಿ ದನ ತಿಂದಂಗೆ ತಿನ್ಲಿಕತ್ತ ದನಗಳು. ನಿಮ್ಮ ಅಂಟಿ ಯಾರ ಅಂಟಿನೇ ಇಲ್ಲ. ದನ ಯಾರ ಇದ್ರಾಗ? ದನ ವಿಜಯಲ ಕೊಟ್ಟಿದ್ರು, ವಿಜಯಲನ.
ನಿನ್ನ ಮಗ ನಾನು ಹೊರ್ಕೊಂಡ್ ತಿತ್ತಾನ ಕೊಟ್ಟಿಲ್ಲ ಅಂದ್ರ ಅವಂದರೆ ಭೋಂಗಿ ಆಗ್ಯದ ಮೊದಲು ನಿಂದು ಅವಂದು. ನಿಮ್ಗೆ ದೊಡ್ಡ ಸಿಕ್ಕ್ಯ, ನಾವು ಎಲ್ಲರಿಗೆ ಪತ್ತ ಸಿಕ್ಕ್ಯ. ಪರವ್ನು ಇಕ್ಕಿ ನನಗ ಪುರಿನು.
ನಾ ಮೈ ತಕೊಂಡಿಲ್ಲ ನೋಡ್ರಿ ನಾವು.
ಮಮ್ಮಿ ನಮ್ಮ ಮೈ ತಗೊಂಡಿಲ್ರಿ.
ತಕೊಂಡ್ ನಿಮ್ಮ ಮನೆ ದೇವ್ರ ಪೂಜೆ ಮಾಡಿ ಕೊಡ್ತಾರೆ.
ಮುಂಜಾ ಮೈ ತಕೊಂಡಿನ, ಈಗಿಲ್ಲ, ಈಗ ತಗೋಬೇಕು. ಎಷ್ಟು ರೇಟ್ ಆಗ ಟೈಮ್? ಹಾಂ, ಐದೂವರೆ ಆಗ್ಯದ್ರಿ ಫ್ರೆಂಡ್ಸ.
ಕಾಣೈತಿ ಮನುಷ್ಯ.
ಈಗ ಜಸ್ಟ್ ಮೈ ತಕೊಂಡು, ಮುಂಜಾನೆ ಆಗ್ಯದ ಬಣ್ಣ ಹೊಡ್ಯದ ನಮ್ದು, ಬಣ್ಣ ಆಡೋದು. ಸೊ ಈ ಮೈ ತಕೊಂಡು ಯಾಕಂತಂದ್ರೆ ಆ ನೀರು ತುಂಬ್ಲಿಕ್ಕೆ ಲೇಟ್ ಆಯ್ತು ರೀ, ಪೈಪ್ ಕೊಡ್ಲಿಕ್ಕೆ ಲೇಟ್ ಆಯ್ತು ಅವ್ರಿಗೆ. ಅದೊಂದು ಬರಲ್ಲ, ಇದಿಟ್ಟು ಬರಲ್ಲ. ಅದಿಷ್ಟು ಇಷ್ಟು ಬಟ್ಟಿ ಬಾಂಡೆ, ಇಷ್ಟು ಬಟ್ಟೆ ಒಗ್ದಿದಾರೆ ಮತ್ತೆ ರೀ. ಮುಂಜಾನೆ ಆಗ್ಯದಲ್ರಿ, ಮತ್ತೆ ಬಟ್ಟೆ ಒಗ್ದೀವಿ. ಇಷ್ಟ ಅಷ್ಟು ಬಾದ್ಲಿಗಳು ತುಂಬಬೇಕು, ಇದಿಷ್ಟು ತುಂಬಬೇಕು. ಆ ಕಡೆ ಕಟ್ಟಿ ತೊಳ್ಕೊಂಡಿದ್ದೇವೆ ರೀ, ಈ ಕಡೆ ಕಟ್ಟಿ ತೊಳ್ಕೊಂಡಿದ್ದೆವು. ನಮ್ಮ ಪಿಲು ರೀಲ್ಸ್ ಮಾಡಕ್ ತಯಾರಲ್ಲ ತಡ್ರಿ. ಹಾಯ್ ಏನು ಪಿಲು ಜೋಲತ್ ಕಾನು.
ಜವಳಕ तुम्हाला मराठी येत का?
ಅಯ್ಯೇ, ಕಡ್ಗೆ ಎರಡು ಕಂಬ ಹಚ್ಕೊಂಡಿದ್ದೇವ. ಈಕಿನ ಮೈ ತಕೊಂಡ್ರೆ ನಂದು ಮೈ ತಗೊಂಡು ಏನಿಲ್ಲ. ಚಂದ ಬರೋ ಬಿಸಿ ಅನ್ನ ಮಾಡೋದು, ಸಾಂಬಾರು ಮಾಡೋದು, ಉಣೋದು, ಮಕ್ಕೋದು ಅಷ್ಟೇ, ಮತ್ತೇನಿಲ್ಲ.
ಹಿಂಗೆ ಚಲೋ ಕಾಣಿಸ್ತದೆ.
ಸರಿ ಸರಿ ಮಾಯ್ತು.
ಇದಿಷ್ಟು ಬರಲ್ಲ ತುಂಬ್ತಂದ್ರೆ ಆಯ್ತು ನೋಡ್ರಿ ಫ್ರೆಂಡ್ಸ. ಎಷ್ಟು ಬರಲ್ಲ, ಇದೊಂದು ಬರಲ್ಲ, ಇದು ಒಂದು ಬರಲ್ಲ. ಅದಿಷ್ಟು ಬಾದ್ಲಿಗಳು ಇವೆಲ್ಲ ತುಂಬಿಟ್ಕೋತೀವಿ. ಸಾಬಾನ ಹಿಡಿ, ಸಾಬಾನ ಕೊಡು. ಈಗ ನೀರು ಬಂದ್ ದಿನ ಏನು ಸ್ವಚ್ಛ ಮಾಡ್ತೀವಿ ನೋಡ್ರಿ ಎಲ್ಲ ಬಟ್ಟೆ ಬಾಂಡೆ. ಅದು ನೀರು ಬರೋ ತನಕ ಅಷ್ಟೇ. ಇಟ್ಟಿಟ್ಟೆ ನೀರು ಹೋಗೋದು, ಇಟ್ಟಿಟ್ಟೆ ನೀರನ್ನ ತಿಕ್ಕೋದು. ನೀರು ಬರತನ ಸೈಕಲ್ ಮ್ಯಾಗ ಒಟ್ಟು ಬಿಡೋದು ವಸ್ತುವಾಗಿ ಅವ್ರಿ.
ಹಾ, ಅಲ್ಲಿ ಅದೊಂದ್ ಸೈಕಲ್ ಮಾಡಿ ಯಾರು ಬಾಳ.
ಹ್ಞೂ, ಸೈಕಲ್ ಮ್ಯಾಗ ಒಟ್ಟು ಬಿಡೋದು. ನೀರು ಬಂದ ಬಳಕ ದನ್ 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 ಬಡ್ದಾಕದು. ಏ ಟವಲ್ ಇಡೋದು ಇಲ್ಲಿ ಒಣಾಕ್ತೀನಿ ಬಿಡೋಣ.
ಬಣ್ಣ ಹೆಂಗೆ ಆಡ್ದೈತ್? ಜರತ್ತಿಲ್ಲ ಬಣ್ಣ ಈ ಸಲ. ಹಾಂ.
ಆಂಟಿ ಡವ್ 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 ಡವ್.
ಡಮ್ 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 ಅಂತ
ಚಾಲು ಮಾಡ ಇದ್.
ಮಾಡಿದಿರಿ.
ಚಾ ಮಾಡತ್ತಾಳ ನೋಡ್ರಿ ಅಕ್ಕ. ಚಾ ಮಾಡ್ಯಾರಿ, ಸೋಸಕತ್ತಾಳ.
ಚಾ ಮಾಡಿಲ್ರಿ, ಕುಡಿಯಂಬಾರಿ ಸೋಸಕತ್ತೀನಿ. ಒಳಗಾದ್ರ ಚಲ್ತದ. ತುಲಾನೇ ರೇ ಚಾ, ತುಲಾನೇ ಚಾ, ತುಲಾನೇ.
ವೀರಜ್.
ಹತ್ತು ಮಣಿ ದೀಪ ಹಚ್ಚಿವ್ರಿ, ಹೊರಗೆ ಕೂತ್ ಚಾ ಕೊಡ್ಲಿತ್ತಿ ಹೊಸ ಮಂದಿ.
ಈಗ ನೋಡಿ ಅಕ್ಕ, ನೋಡಿ ಈಗ ಜಗಳ ಹಚ್ಚ ಕೆಲ್ಸ ನಿನ್ ಮಗ ನೋಡಲ್ಲಿ.
ಯಾರು?
ಈಗ ಅಲ್ಲಿ ನೋಡ್ ಈಗ. ಅವ ಅವ ತಂದಾನ.
ದಮ್ಮ ಏನ ಹಾಕ್ರಿ, ಹಾಕ್ಲ.
ನೋಡೀಗ.
ಅನುಗೊಂದ್ ತಂದು ಕೊಡು ಮತ್ತೆ ಚಮಚ.
गे.
ಅನುಗೊಂದ್ ಚಮಚ ತಂದು ಕೊಡು ಹಿಡಿ.
मला पाहिजे.
ಮಕ್ಕಳ ಚಾ. ಹಾಂ.
ते ते.
ಹಿಡಿ. ಬರ್ರಿ ಚಾ ಕುಡಿಯ ಬರ್ರಿ. ಇಟ್ಟಿಟ್ಟೆ ಕೊಡ್ತೀನಿ ನೋಡ್ರ ನೀ ಚಾ.
ನೀನು ತೋದು.
ಬೇಡ.
ಹೋಲಂದ್ರ ಬಿಡು.
ಹೊರಗಿರ್ಲಿ.
ಇಡು.
ಇಲ್ಲಿ ಬಾ, ಈ ಕಡೆ ಬಾ, ಚಾ ತೊಗೊಂಡು.
ಇಜ್ಜಿ ಬಜ್ಜಿ ಗರಗರ ಗುಜ್ಜಿ.
ಅಕ್ಕ ಜಗಳ ನೋಡ್ರಿ, ಅಕ್ಕಿಗೆ ಅವನಿಗೆ ಭಾಳ ಜಗಳ. ನೀ ನೀ ದೂರ ಕುಂದ್ರ.
ಇಜ್ಜಿ ಬಜ್ಜಿ ಗರಗರ ಗುಜ್ಜಿ.
ಅಂಟಿ ಚಂದಿಲ್ಲ, ನೀ ದೂರ ಕುಂದ್ರ.
ಅಯ್ಯಯ್ಯ.
ಇಟ್ಟೆ ಅವ್ರಿಗೆಲ್ಲ ನೋಡಿ ಎಟ್ಟಿಟ್ಟೆ ಹಾಕ್ತೀನ.
ಆಟ್ನು ಸಿಗಲ್ ಚಾ ಪಾಪ್ನ ಬಂದಿನತೆ ಚಾ ಸಿಗ್ಲಕತ್ತದ.
ಆಟ್ನ
ಅದು ವಿಚಾರ ಮಾಡ್ರಿ.
ಅಕ್ಕಿ ಇದ್ದಿಲ್ಲ ಚಾನೇ ಮಾಡಲ್ಲ ನಾವು.
ಮಮ್ಮಿ ಯಾಕೋ ಮಾಡಾಗ್ಯದಲ್ಲ.
ಮಾಡಾಗಿಲ್ಲ, ಹಂಗೆ ಇರ್ತದ. ಚಾ ಕುಡಿಯ ಬರ್ರಿ. ಫ್ರೆಂಡ್ಸ್, ರಾತ್ರಿ ಊಟಕ್ಕೆ ತೋತಿನ ಮೇವನ ಉಣ್ತೀನಿ ನಂಗೆ ರಾಜಗಿರಿ.
ರಾಜಗಿರಿ ಪಲ್ಯ ಐತಲ್ಲ.
ರಾತ್ರಿ ಪ ಅಡಿಗೆಗೆ ಪ ಅನ್ನ ಮತ್ತು ಬ್ಯಾಳೆ ಅಡ್ಡೆ ರೀ.
ಬೇಳೆ ಆಗ್ಲೇನೆ.
ಮತ್ತು ಬೆಳೆ ಹಾಕಂದೇನೆ ಉಪ್ಪು ಕಮ್ಮಿ ಅದ ಮ್ಯಾಗಿಂದು.
ಮುದ್ದೆ ಯಾಕ್ ಉಬ್ಸ್ಯಾಳ?
ಹಂಗೆ ಹಾಕಿ ಉಪ್ಪು ಕಮ್ಮಿ ಅದಾನೆ. ಮತ್ತು ದಳ ಆತಾವ ಹಂಗೆ ಉಣುನಿ. ಫ್ರೆಂಡ್ಸ್, ಊಟ ಮಾಡಂಬರ್ರಿ. ಬಿಸಿ ಬಿಸಿ ಅನ್ನ ಬೇಳೆ ಎಡ್ಡೆ ಮಾಡೀನಿ, ಏನು ಮಾಡಿಲ್ರಿ.
ನನ್ನಂಗ ನನ್ನಂಗ ದಳ ಇರ್ತಾವ.
ಹಾಂ, ಒಂದು ದಳ ಆತಾವ ಮತ್ತು.
ಚಲೋ ಇದ್ರು ನಾವು.
ಹ್ಞೂ, ಎಲ್ಲ ಮಗ ಕಮ್ಮಿಗೆ ಚಾತಿದ್ದೀರಿ ನೀವು. ಚಲೋ ಇದ್ರು ದಳ ಆತಾವ ನಿಮಗೆ. ಎರಡು ಚಂದ ನೋಡಿ ಅವು ಮಾತಾಡ್ಕೊಂಡು ಚಲೋ ಇದ್ದರೆ ದಳ ಆತಾವತ್ತು. ಹ್ಞೂ, ಅವ್ರಿಗೆ ಅದಕ್ಕೆ ನೋಡಲ್ಲಿ ಅವಾಜ್ ಬರಬಾರ್ದು ಒಬ್ಬರನ್ನು. ಕಣ್ಣ ಟೂಬ್ ಹಾಕ್ತೀನಿ, ಊಟ ಮಾಡಿಸಿದ. ಅವ್ರು ಏನು ಮಾಡ್ರಿ ಬೇಕು ಎರಡು ದಿನ ಆಗ್ಯಾವನ. ಬರ್ರಿ ಫ್ರೆಂಡ್ಸ್, ಊಟ ಮಾಡಮಂತ. ಬಿಸಿ ಬಿಸಿ ಅನ್ನ ಸಾಂಬಾರು ಮಾಡಿ ನೋಡ್ರಿ.
ಅದು ನೀರೇ ಐತನಿ. ತಿರುಗಿ ಹೇಳ್ಬೇಕು.
ಕಡ್ಲೆಟ್ ಕಮ್ಮಿ ಇರ್ತದ, ಹಾಕಾದಿತ್ತಿನ. ಹ್ಞೂನ್ರಿ. ಈಗ ಮಾರಿ ನೋಡಿ ಹ್ಯಾಂಗ ಉಪ್ಸಾಳ ಮಾರಾಣಿ. ಊಟ ಮಾಡ ಯಾವ ಬಿ ಸಟ್ಕೋಬಾರ್ದ ಹೇಳ್ತಿದ್ದ ನಿನಗ. ಹಾಂ, ಬೇಡದ್ರೆ ಸಿಗಲ್ಲ ಇದು ಅನ್ನ. ಅಹಂಕಾರ ತೋರಿಸ್ಬಾರ್ದು ಊಟದ ಮುಂದೆ ಕೂತು. ಹೌದಿಲ್ಲ ವಿಜಿ? ಅಳು ಹತ್ತಿರ ಹೊಡಿತೀನಿ ಈಗ ನಿಮ್ಗೆ. ಏನು ಬೇಕು ನಿನಗೀಗ? ಹಾಂ, ಮ್ಯಾ ಫ್ಯಾನ್ ಅದಲ್ಲ. ಅಳಬೇಡ, ಅಳಬೇಡ, ಅಳಬೇಡ. ಈ ಚಮಚ ಕೊಡ ನೀ ಕಲ್ಸ್ಕೊಲಿ. ಅದೇ ಹೊಸ ಅಲ್ಲಿ ತೊಗೊಂಡ್ರಲ್ಲಿ ಮುಂಡ ಮಚ್ಕೊಂಡು.
ಮತ್ತೆ ಕೈ ಕೈ ಆಕೆ ಹಾಕೋಬೇಕು.
ಒಬ್ಬರು ತಗೊಂಡು.
ಫ್ರೆಂಡ್ಸ್, ಇಷ್ಟು ಇಷ್ಟ ತನಕ ವಾಕಿಂಗ್ ಮಾಡಿದೆ, ಒಂದು ಸ್ವಲ್ಪ ತಿರ್ಗಾಡ್ದೆ, ಮೊಬೈಲ ಕೈ ಆಡಿದ್ದೆವು. ಸೊ ಇವತ್ತು ಯಾಕೋ ನಿದ್ದೆ ಬರ್ಲಾಗ್ಯದ್ರಿ. ನೇಟ್ ಇತ್ತು, ಮೊಬೈಲ ಕೈ ಆಡಿಸೋದು ಮಕ್ಕೊಂಡ ಆಕಿನೂ ಮನ್ಕೊಂಡ್ರು. ಈ ನಿದ್ದೆ ಹತ್ತದ್ರಕ್ಕೆ ಆಲ್ರೆಡಿ ಮಕ್ಕಳಕತ್ತಾಳ ನೋಡ್ರಿ. ಫ್ಯಾನ ಹತ್ತಲಾಗ್ಯದಂತ ಎಲ್ಲಿ ಮುಕ್ಕೊಂಡು ನೋಡ್ರಿ. ನೆಲದ ಮ್ಯಾಗ ಮುಕ್ಕೊಂಡಾಳ, ನೆಲದ ಮ್ಯಾಗ. ಅವ್ರಲ್ಲಿ ಗಾದಿ ಮ್ಯಾಗ ಮುಕ್ಕೊಂಡ್ರ, ಈಕಿ ನೆಲದ ಮ್ಯಾಗ ಮುಕ್ಕೋತಾಳ, ನಾನು ಇಲ್ಲೇ ಮುಕ್ಕೋತೀನಿ. ಫುಲ್ ಬ್ಯಾಸಿಗೆದಲ್ರಿ, ಪತ್ರ ಪೂರಾ ದಗ್ಗಿ ಅಂದ್ರೆ ದಗ್ಗಿ ಬೀಳತ್ತದ, ಬೆಚ್ಚಗೆ ಹೊಡ್ಲಿಕತ್ತದ ರೀ ಫ್ರೆಂಡ್ಸ. ಸೊ ಮನ್ಕೋತಿರಿ. ಇವತ್ತು ಹೋಳಿ ಹಬ್ಬ ಹೆಂಗೆ ಹೆಂಗೈತು ಇವತ್ತು, ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ನೀವು ಯಾವ ರೀತಿ ಆಡ್ತೀರಂತ ಕಮೆಂಟ್ ಹಾಕ್ರಿ. ನಾನು ಮದ್ವೆ ಆದ ಹಿಡಿದು ಇದು ಎರಡನೇ ಸಲ ಇಷ್ಟು ಜೋರಾಗಿ ನಾನು ಆಡಿದ್ದು. ಈಗ ನಮ್ಮ ತವ್ರ ಮನ್ಯಾಗ ಆಡಿದ್ದು. ಮದಕಿನ ಮೊದಲು ಬೊಕ್ಕಳು ಅಂದ್ರೆ ಬೊಕ್ಕಳು ಬಣ್ಣ ಆಡ್ತಿದ್ದೀವಿ ನಾವು. ಕರ್ಮಶಿ ಹಚ್ತಿದ್ದೆವು ಮಾರಿಗೆ. ಯಾರ್ಯಾರೆಲ್ಲ ಕರ್ಮಶಿ ಹಚ್ತಿದ್ರೆ ಕಮೆಂಟ್ ಹಾಕ್ರಿ. ಅವಾಗೆಲ್ಲ ಹಚ್ತಿದ್ದೇವ್ರಿ ನಾವು ಸಣ್ಣವರಿದ್ದಾಗ. ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಆಡಿದ್ದು ನೆನ್ಪು ಬತ್ರಿ. ಸೊ ಮದುವೆ ಆದ ಬಳಿಕ ಇದೇ ಸಲನೇ ಅಂದ್ರೆ ಜಾಸ್ತಿ ಆಡಿದ್ರು. ಯಾರ್ಯಾರು ಇದ್ರೆ ಇರ್ಬೇಕ್ರಿ ಆಡ್ಲಕ್ಕ ಬಣ್ಣ ಚಂದ್ರಿ. ಯಾವಾಗ ಭೀ ನಾವು ನಾನು ಪರ್ಗಳು ಅಷ್ಟೇ ಇರ್ತಿದ್ದೇವೆ ರೀ. ಅಟ್ಟೆ ನಾ ಪ ಪರ್ಗಳು ಮಾರಿಗೆ ಹಿಂಗೆ ಹಚ್ಚಿ ಇಷ್ಟಕ್ಕೆ ಬಿಟ್ಬಿಡ್ತಿದ್ದ. ಸೊ ಇವತ್ತು ನಮ್ಮ ತಂಗಿ ಇಲ್ಲಿ ಎದುರಿನವರೆಲ್ಲ ಇದ್ರಲ್ರಿ, ವೈನಿ ಅದು, ಅವ್ರ ಜೊತೆ ಎಲ್ಲ ಆಡಿದ್ದು ಮಕ್ಕಳು ಖುಷಿ ಅನಿಸ್ತಾರೆ ಫ್ರೆಂಡ್ಸ್. ನಿಮ್ಗೆ ಹಂಗೆ ಅನಿಸ್ತದೆ ಕಮೆಂಟ್ ಹಾಕ್ರಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಬಾಯ್ ರೀ, ಶುಭರಾತ್ರಿ. ದೇವ್ರೆಲ್ಲರಿಗೂ ಒಳ್ಳೇದು ಮಾಡಲಿ. ಗುಡ್ ನೈಟ್ ರೀ. ಸೊ ಇದೇ ರೀತಿ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ಎಲ್ಲಿ ಸ್ಕಿಪ್ ಮಾಡದೆ ನೋಡಿ ವಿಡಿಯೋ ನೋಡಿದ್ರಂದ್ರೆ ಕಮೆಂಟ್ ಹಾಕ್ರಿ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. Bye, good night, happy Holi ಎಲ್ಲರಿಗೂ.